1,000 ಕೋಟಿನ 3 ದಿವಸದಲ್ಲಿ ಬಿಡುಗಡೆ ಮಾಡಿದ್ದಾರೆ ಅಲ್ಪಸಂಖ್ಯಾತರ ಕಾಲೋನಿಗೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು, ಅಲ್ಪಸಂಖ್ಯಾತರಿಗೆ ಇವಾಗ ಎಕ್ಸಾಂಪಲ್ ನೀವೇ ಇದ್ದೀರಿ ಸರ್, ನೀವೇ ಹೇಳಿ ಸರ್, ನಮ್ಮ ಅಲ್ಪಸಂಖ್ಯಾತರ ವಾರ್ಡ್ಗಳು ಯಾವ ರೀತಿಯಲ್ಲಿದೆ ಅಭಿವೃದ್ಧಿನಲ್ಲಿ ನೀವೇ ಹೇಳಿ ಸರ್. ಎಕ್ಸಾಂಪಲ್ ನೀವು ಪತ್ರಕರ್ತರು ಹೇಳಿ ಸರ್, ಹೆಂಗಿದೆ ಸರ್ ಪರಿಸ್ಥಿತಿ ಗೊತ್ತಿದೆಯಲ್ಲ ಸರ್?
ಅಲ್ಲ, ಗೊತ್ತಿದೆ, ಪರಿಸ್ಥಿತಿ ಗೊತ್ತಿದೆ. ಬಟ್ ಅದನ್ನ ಅವರು ಒಂದೇ ಸಮುದಾಯನ ಹೋಲಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ನನಗೆ 10 ಕೋಟಿ ಕೊಟ್ಟಿದ್ದಾರೆ ಸರ್ ಅದರಲ್ಲಿ.
ನಿಮಗೆ ಕೊಟ್ಟಿದ್ದಾರಾ?
ಹೌದು, ನಮ್ಮ ಅಲ್ಪಸಂಖ್ಯಾತರ ಅಭಿವೃದ್ಧಿ ಮೊನ್ನೆ ಏನು ಹೇಳಿದೆ ನಿನಗೆ ನಾನು, ಅಪ್ಸ ನಿನಗೇನು ಹೇಳಿದೆ?
ಹೌದು ಹೌದು. ಆಕ್ಷನ್ ಪ್ಲಾನ್ ಮಾಡಬೇಕು.
ಆಕ್ಷನ್ ಪ್ಲಾನ್ ಮಾಡಿ ನಿಮ್ಗೆ ಎಲ್ಲೆಲ್ಲಿ ಯಾವ್ಯಾವ ರೋಡ್ಸ್ ಇದೆಯೋ ಮಾಡಿ ಎಲ್ಲ ಕೊಡಿ. ಏನಪ್ಪ ಹೇಳನ ಇಲ್ವ ನಿಮ್ಗೆಲ್ಲರಿಗೂ ಪ್ಲಾನ್ 10 ಕೋಟಿ ಕೊಟ್ಟಿದ್ದಾರೆ ಸರ್ ಅದರಲ್ಲಿ. ನಾನೆಲ್ಲ ಕೌನ್ಸಿಲರ್ಸ್ಗೆಲ್ಲ ಹೇಳಿದ್ದೀನಿ ಸರ್, 10 ಕೋಟಿ ಕೊಟ್ಟು ಅಲ್ಪಸಂಖ್ಯಾತರುಗಳಿಗೆ ಇಲ್ಲ, ರೈತರಿಗೂ ಕೊಟ್ಟಿದ್ದೀವಿ ಸರ್.
ಅಲ್ಲ, ಅವರಿಗಾದ್ರೆ ಬೇಗ ಕೊಡ್ತಾರೆ, ರೈತರಿಗೆ ಕೊಡ್ತಾ ಇಲ್ಲ ಅಂತ ಅವರ ಆರೋಪ.
ಸರ್ ರೈತರು ಕೊಟ್ಟಿರೋದಕ್ಕೂ ಇಲ್ಲಿ ಪ್ರೂಫ್ ಇಟ್ಕೊಂಡೆ ನಿಮ್ಮ ಹತ್ರ ಮಾತಾಡ್ತೀನಿ.
ರೈತರು ಸಾಕಷ್ಟು ಕೊಟ್ಟ ಮೇಲೆ ಇಲ್ಲಿ ಕೊಟ್ಟಿರೋದು.
ಇದನ್ನು ನಿಮ್ಗೆ ಅಂದರೆ ಹೆಂಗೆ ಸರ್, ನೀವೇ ಹೇಳಿ ಸರ್.
ಅಲ್ಲ, ಅವ್ರು ಹೇಳಿದ್ದು, ನಾನು ಹೇಳಲ್ಲ.
ಹೋದ್ರೆ ಹೋಗ್ಲಿ ಸರ್, ಇದು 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 ಈಗ ಇದು ಇದೆಯಲ್ಲ, ಇದು ಇವಾಗ ನನಗೆ ಎಲ್ಲಿಂದ ನಾನು ತರಿಸ್ಕೊಂಡೆ ಅನ್ನೋದು ನಿಮ್ಗೆ ಪ್ರೂಫ್ ತೋರಿಸ್ತೀನಿ ನಾನು. ಒಂದು ಎಲ್ಲಿಂದ ತರಿಸ್ಕೊಂಡು ನಾವು ಅವ್ರ ಥರ ನಾವು ಸುಳ್ಳುಗಳು ಹೇಳ್ಬಿಟ್ಟು ಯಾಮಾರಿಸ್ಕೊಂಡು ನಾವು ಇದು ಮಾಡೋರಲ್ಲ, ಅವ್ರ ಥರ ಸುಳ್ಳು ಹೇಳಿ. ಬನ್ನಿ ಸರ್, ಇಲ್ಲಿ ಹತ್ರ ಬನ್ನಿ ಸರ್. ಇದೇನು ಸರ್ ಇದು? ಇವಾಗ ಇಲ್ಲಿರೋದು ಅಲ್ಲಿದೆಯಾ ಇಲ್ಲ ಸರ್? ನೋಡಿ ಸರ್, ಇದೇನಿದೆ ಸರ್ ಇಲ್ಲಿ? ಇಲ್ಲೇನಿದೆ ಸರ್ ನೋಡಿ ಸರ್.
ಅಲ್ಲ, ಅವರ ಆರೋಪ ನಮ್ದಲ್ಲ.
ಇಲ್ಲ, ಇವ್ರು ಕಳಿಸಿರೋದು ಯಾರು ನೀವು ನೋಡಿದ್ರಲ್ಲ ಸರ್.
ಅವ್ರಿಗೆ ಗೊತ್ತಾಗಿಲ್ಲ, ಅವ್ರು ಯಾಕೆ ಆರೋಪ ಮಾಡ್ತಾ ಇದ್ದಾರೆ ಅಂತ.
ಸರ್ ಅಂಥ ಆರೋಪಗಳು ಸುಳ್ಳು ಅಂತ ನೀವು ಹೇಳಿ ಸರ್.
ಅದಕ್ಕೆ ಉತ್ತರ
ಟಿವಿನಲ್ಲಿ ನಾನು ದಾಖಲೆ ಕೊಟ್ಟಿದ್ದೀನಿ, ದಾಖಲೆ ಕೊಟ್ಟಿದ್ದು ನೀವು ಸುಳ್ಳು ಅಂತೇಳಿ ಫೋನಲ್ಲಿ ವಾಟ್ಸಪ್ಪಲ್ಲಿ ಎಲ್ಲಿಂದ ಬಂದಿದೆ ಅಂತ
ಅವರು
ಅಲ್ಲ, ಅದು ನೀವು ಅದನ್ನ ಅವ್ರಿಗೆ
ತೋರಿಸಿದ್ದೀನಿ.
ಆರೋಪ ಮಾಡಕ್ ಇದ್ದಾರೆ.
ಮನವರಿಕೆ ಮಾಡ್ಬೇಕಲ್ಲ, ಡಾಕ್ಯುಮೆಂಟ್ ಬಿಡುಗಡೆ ಮಾಡಿ ಪಬ್ಲಿಕ್ ಅಲ್ಲಿ.
ಹೌದು, ಅದೇ ಇವಾಗ ಬಿಡುಗಡೆ ಡಾಕ್ಯುಮೆಂಟ್ ಕೊಟ್ಟಿದ್ದೀನಲ್ಲ, ಬಿಡುಗಡೆ ಮಾಡಿದ್ದೀವಿ. ಇವಾಗ ಅಲ್ಪಸಂಖ್ಯಾತರಿಗೆ 1000 ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಹೌದು, ಒಪ್ಕೊಳ್ತೀನಿ. 1000 ಕೋಟಿನೂ ಸಾಲದು, ಇನ್ನೂ ಜಾಸ್ತಿ ಕೊಡಬೇಕು. ನಮ್ಮ ಕೋಲಾರಕ್ಕೆ ನೀವೇ ಹೇಳಿ, ಅಲ್ಪಸಂಖ್ಯಾತರು ಇರುವಂಥ ವಾರ್ಡ್ಗಳಲ್ಲಿ 10 ಕೋಟಿ ಸಾಕಾಗುತ್ತಾ? ಸಾಕಾಗುತ್ತೇನಪ್ಪ?
ಇಲ್ಲ.
2 ವಾರ್ಡ್ಗೆ 10 ಕೋಟಿ
ಅವ್ರನ್ನ ಮಾತ್ರ ಯಾಕೆ ಸರ್ ಹೋಲಿಸ್ತಾ ಇದಾರೆ?
ಎಲ್ರಿಗೂ ಕೊಟ್ಟಿದ್ದೀವಿ ರೀ, ಯಾಕೆ ಕೊಟ್ಟಿಲ್ಲ?
ಎಲ್ಲರೂ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದಾರೆ, ಎಲ್ಲ ಫಂಡ್ಸನ್ನು.
ಇವಾಗ ಅಂತರ್ಗಂಗೆ ರೋಡ್ ಮಾಡಿಲ್ವಾ? ನಿಮ್ಮ ಪ್ರೆಸ್ ಕ್ಲಬ್ ಮುಂದೆ ರೋಡ್ ಮಾಡಿಲ್ವಾ? ಇವಾಗ ಇಲ್ಲಿ ನಾವು ಇದು ಯಾವ್ದು ಬೊಂಬು ಬಜಾರ್ ರೋಡ್ ಮಾಡಿಲ್ವಾ? ಇವಾಗ ನಾವು ಒಂದೊಂದು ಮಾಡ್ತಾ ಇದೀವಲ್ಲ, ಏನು ಆ ಜಾತಿಗೆ ಈ ಜಾತಿಗೆ ಅಂತ ಏನಾದರೂ ಮಾಡ್ತಾ ಇದ್ದೀರಾ? ಯಾರನ್ನ ಆ ಥರ ನೀವು ದಯವಿಟ್ಟು ಆ ಥರ ತಿಳ್ಕೊಳ್ಳೇಬೇಡಿ, ಅವ್ರ ಮಾತು ಕೇಳಲೇಬೇಡಿ. ಭಾರತ ದೇಶದಲ್ಲಿ ಹುಟ್ಟಿರುವಂಥ ಮಾನವ ಪ್ರಜೆ ಯಾರಾದ್ರೂ ಭಾರತೀಯರೇ. ಧರ್ಮ ಬೇರೆ ಇರ್ಬೋದು, ಧರ್ಮ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬುದ್ಧ, ಅದು ಇದು ಯಾವುದೋ ಧರ್ಮಗಳಿರ್ಬೋದು. ಅಂದರೆ ಭಾರತ ದೇಶದಲ್ಲಿ ಹುಟ್ಟಿದ ಮೇಲೆ ಎಲ್ಲ ನಾವೆಲ್ಲ ಇಂಡಿಯನ್ಸ್, ಭಾರತೀಯರು. ಭಾರತೀಯರಾಗೇ ನಾವು ಇಲ್ಲಿ ಬಾಳಬೇಕು. ನಾವು ಭಾರತೀಯರು ಯಾರಲ್ಲ ಅಂತ ಹೇಳ್ತಾರೋ ಅವರು ಈ ದೇಶ ಬಿಟ್ಟು ಹೋಗಬೇಕು. ಒಂದು ಸಮಾಜವನ್ನು ಯಾರು ಗುರುತಿಸಿ ಈ ಸಮಾಜದವನೇ ನಾನು ಇಂಥವನು ಅಂತ ಅಂಥವ್ರನ್ನ ಈ ದೇಶದಿಂದ ಗಡೀಪಾರು ಮಾಡಬೇಕು. ಅಂಥವ್ರು ಈ ದೇಶದಲ್ಲಿ ಇರೋದಕ್ಕೆ ಹಕ್ಕಿಲ್ಲ. ನಾವೆಲ್ಲರೂ ಇದ್ದೀವಿ, ಎಲ್ಲ ಜಾತಿಯವರು ಇದ್ದೀವಿ ಇಲ್ಲಿ, ಎಲ್ಲ ಜಾತಿಯವರು ಇದ್ದೀವಿ, ಕರೆಕ್ಟಾ? ಗಾಲಿ ಒಂದೇ ತೊಗೊಳ್ತಾ ಇರೋದು, ಕುಡಿತಾ ಇರೋದು ಈ ಕೋಲಾರ ನೀರೇ. ಅದರಲ್ಲಿ ಜಾತಿ ಅಂದರೆ ಧರ್ಮ, ಜಾತಿ ಬೇರೆ ಧರ್ಮ. ನನ್ನ ಧರ್ಮವನ್ನು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಕೋಲಾರಮ್ಮನ ದೇವಸ್ಥಾನಕ್ಕೆ. ಏಜಾಜು ಮಸೀದಿಗೆ ಹೋಗ್ತಾರೆ, ಏಜಾಜು ಮಸೀದಿಗೆ ಹೋಗ್ತಾರೆ, ಇನ್ನೊಬ್ಬರು ಚರ್ಚ್ಗೆ ಹೋಗ್ತಾರೆ. ಏನು ತಪ್ಪದು? ತಪ್ಪದು ನೀವೇ ಹೇಳಿ. ತಪ್ಪಲ್ಲ ಅದು. ಧರ್ಮ ಬೇರೆ ಇರ್ಬೋದು, ಪಾಲನೆ, ಧರ್ಮ ಪಾಲನೆ ಬೇರೆ ಇರ್ಬೋದು. ಆದರೆ ಈ ದೇಶದಲ್ಲಿ ಇರೋರೆಲ್ಲ ನಾವು ಭಾರತೀಯರು, ಇಂಡಿಯನ್ಸ್, ಮೊದಲು ಇಂಡಿಯನ್ಸ್, ಭಾರತೀಯರು ನಾವು.
ಕಾಂಗ್ರೆಸ್ನವ್ರಿಗೆ ರಾಮ ಇಲ್ವಂತಲ್ಲ ಸರ್?
ಯಾರಿಗೆ ರಾಮ ಯಾಕಿಲ್ಲ?
ಕಾಂಗ್ರೆಸ್ನವ್ರಿಗೆ
ದಿನ ಪೂಜೆ ಮಾಡ್ತೀರಲ್ಲ.
ನಮ್ಮೂರಲ್ಲಿ 2.5 ಕೋಟಿ ಖರ್ಚು ಮಾಡಿ ರಾಮರ ದೇವಸ್ಥಾನ ಕಟ್ಟಿದ್ದೀವಿ ನಾವು. ರಾಮರ ದೇವಸ್ಥಾನ ಇವತ್ತು ಓಪನ್ ಆಗಿದೆ ಇಲ್ಲಿ ನಮ್ಮೂರಲ್ಲಿ ಓಪನ್ ಆಗಿ 3 ವರ್ಷ ಆಯಿತು.
ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್ ಪಕ್ಷಕ್ಕೆ
ಕಾಂಗ್ರೆಸ್ ಪಕ್ಷ ಒಂದು ಕಾಲದಲ್ಲಿ ಅಫಿಡವಿಟ್ ಆಗಿತ್ತು, ರಾಮ ಹುಟ್ಟಿದ್ದಕ್ಕೆ ಸಾಕ್ಷಿ ಇದೆ.
ನೋಡಿ, ಇವಾಗ ಏನಂದ್ರೆ BJP ಏನಾಗ್ಬಿಟ್ಟಿದೆ, ರಾಮರ ದೇವಸ್ಥಾನ ಓಪನ್ ಆಗ್ಬಿಡ್ತು. ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಇದ್ದಾಗ ಕೋರ್ಟಲ್ಲಿ ಕೇಸ್ ಏನಾದರೂ ತೀರ್ಮಾನ ಆಗಿದ್ರೆ ನಾವು ಕಟ್ತಾ ಇದ್ವಿ ದೇವಸ್ಥಾನ. ನಿಮ್ಮ ಟೈಮಲ್ಲಿ ಕೋರ್ಟು ತೀರ್ಮಾನ ಕೊಡ್ತರು, ನಮ್ಮ ಟೈಮಲ್ಲಿ ಕೊಟ್ಟಿರಲಿಲ್ಲ.
ಸರ್, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲೇ ಇದ್ದಿಲ್ಲ ಅಂತ ಹೇಳ್ತಾರೆ ಸರ್.
ಯಾವುದು ಯಾವುದು ಅಂತದೆಲ್ಲ ಪ್ರಣಾಳಿಕೆಯಲ್ಲಿ ಯಾರು ಹಾಕೊಳ್ಳೋದಿಲ್ಲ.
ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಅಲ್ಲ, ನಮ್ದು ಪ್ರಣಾಳಿಕೆಯಲ್ಲೇ ಇತ್ತು ರಾಮ ಮಂದಿರ ಕಟ್ತೀರಿ ಅಂತ ಹೇಳ್ಬಿಟ್ಟು.
ಅದು ಯಾವತ್ತಿಂದ ಇತ್ತು ಅವ್ರದ್ದು ಪ್ರಣಾಳಿಕೆಯಲ್ಲಿ? ಇವತ್ತಿಂದ ಇತ್ತ ಪ್ರಣಾಳಿಕೆಯಲ್ಲಿ? ಒಂದು 30-40 ವರ್ಷಗಳಿಂದ ಇವರು ಅದ್ವಾನಿಯವರು ಯಾತ್ರೆ ಮಾಡಿದ್ರಲ್ಲ, ರಥಯಾತ್ರೆ ಮಾಡಿದ್ರಲ್ಲ, ಆವಾಗಿಂದ ಅವ್ರ ಪ್ರಣಾಳಿಕೆಯಲ್ಲಿ ಇದ್ದೇ ಇದೆ.
ಅಲ್ಲ ಸರ್.
ಮಾಡಿದ್ರೆ ಆವತ್ತಿಂದ ಅವರು, ಆವತ್ತಿಂದ ಕೋರ್ಟ್ ಆಗಿಲ್ಲ. ಕೋರ್ಟ್ ಡಿಸ್ಕಷನ್ ಆಗಿ ಡಿಸ್ಕಷನ್ ಆಗಿ ಡಿಸ್ಕಷನ್ ಆಗಿ ಹಂಗೆ ಇದ್ದು ಇವಾಗ ಆಯಿತು, ಅವ್ರು ಮಾಡಿಕೊಂಡ್ರು ಅಷ್ಟೇ. ಇವತ್ತು ನಮ್ಮ KRS case ನಡೀತಾ ಇದೆ, ಇನ್ನು ಆಗಿದೆ, ಡಿಸ್ಪೋಸ್ ಆಗಿದೆ. ಮೊನ್ನೆ BJP government ಇತ್ತಲ್ಲ, ಮಾಡ್ಬಿಡೋದು ಅವರು, ಎಲ್ಲ ಕರ್ನಾಟಕದ ಅಂತ ಮಾಡ್ಬಿಡೋದು. ಹಂಗಾದ್ರೆ ಮಾಡೋದಿದ್ರೆ ಯಾಕೆ ಮಾಡಿಲ್ಲ ಅವರು? ಇವತ್ತು ಕೇಸ್ ನಡೀತಾ ಇಲ್ವಾ? ಇವತ್ತು ಅದು ನೀರು ಒಡ್ಡಾಡ್ತಾ ಇದೀವಿಲ್ವಾ? ಕರೆಕ್ಟೇ ಇಲ್ವಾ ಹೇಳಿ ಸರ್? ಇಷ್ಟು ಇವತ್ತು ನಾನು ಫೈನಲ್ ಆಗಿ ನಾನು ತಮ್ಮೆಲ್ಲರಿಗೂ ಮನವಿ ಮಾಡೋದಿಷ್ಟೇ, ದಯವಿಟ್ಟು BJPಯವರು ಎಲ್ಲರೂ ಮಾತುಗಳನ್ನ ಯಾರು ನಂಬೇಡಿ. ನಿಮಗೆ ಬೇಕಂದರೆ ಈ ದಾಖಲೆಗಳನ್ನ ತೊಗೊಂಡೋಗಿ, ಇನ್ನೂ ಏನಾದರೂ ದಾಖಲೆ ಬೇಕಂದ್ರೂ ಕೊಡ್ತೀವಿ. ನಾವು ಯಾವುದೇ ರೈತರು ನಮ್ಮ ಕೋಲಾರಲ್ಲಿ ಯಾವ ರೈತರು ಬಂದ್ಬಿಟ್ಟು ಎಲ್ಲಿ ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿ ಏನೂ ಮಾಡ್ತಾ ಇಲ್ಲ. ನಾವು ಆದಷ್ಟು ಎಷ್ಟು ಮ್ಯಾಕ್ಸಿಮಮ್ ನಾವು ಕೈಲಾಗುತ್ತೆ ಅಷ್ಟು ರೈತರಿಗೆ ಸಪೋರ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಈ ದೇಶದಲ್ಲಿ ರೈತರನ್ನು ಕಾಪಾಡಿಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಈ ದೇಶದಲ್ಲಿ ರೈತರು ಇಲ್ಲದೆ ಇದ್ದರೆ ನಮ್ಗೆ ಊಟ ಸಿಗೋದಿಲ್ಲ. ಈ ದೇಶದಲ್ಲಿ ಕೊರೋನಾ ಬಂದಾಗ ನಾವೆಲ್ಲ ಹುಡ್ಕಾಡಿದ್ದು ಊಟದಕ್ಕೋಸ್ಕರ ಹುಡ್ಕಾಡಿದ್ದು, ಅಕ್ಕಿಯಲ್ಲಿ ರಾಗಿಯಲ್ಲಿ ಇದಂತೆ ಹುಡ್ಕಾಡಿದ್ವಿ ನಾವು. ಇಷ್ಟೆಲ್ಲ ನಾವು ಮಾಡ್ಕೊಂಡಿದ್ದಾಗ ಇವತ್ತು ರೈತರನ್ನ ಯಾರಾದರೂ ಯಾಮಾರಿಸ್ತಾರೆ? ರೈತರಿಗೆ ಯಾರಾದರೂ ಮೋಸ ಮಾಡೋರು ಇವ್ರಿ BJPಯವ್ರಿಗೆ. ದಯವಿಟ್ಟು BJPಯವ್ರಿಗೆ ಮಾಡೋರು, ನಾವೆಲ್ಲ ರೈತರಿಗೆ ಮೋಸ ಮಾಡೋರು. ಸ್ವಾತಂತ್ರ್ಯ ಬಂದಾಗಿಂದನೂ ಕಾಂಗ್ರೆಸ್ ಪಾರ್ಟಿ ರೈತರನ್ನ ಕಾಪಾಡ್ಕೊಂಡ್ಬಂದಿದೆ. ಸ್ವಾತಂತ್ರ್ಯ ಬಂದಾಗ ಬ್ರಿಟಿಷ್ ಅವ್ರು ನಮ್ಗೆ ಏನು ಬಿಟ್ಟು ಹೋದ್ರು, ಅವತ್ತು ಏನಿತ್ತು ನಮ್ಮ ಪರಿಸ್ಥಿತಿ, ಇವತ್ತು ಯಾವ ಮಟ್ಟಕ್ಕೆ 2014ರಿಗೆ ಯಾವ ಮಟ್ಟಕ್ಕೆ ತಗೊಂಬಂದಿದ್ರಿ? 2014ರಲ್ಲಿ ತಾನೇ ಇವರು BJPಯವ್ರು ಬಂದಿದ್ದ ಸರ್ಕಾರ. ಆವತ್ತರು ಯಾವ ಲೆವೆಲ್ಗೆ ಬಂದಿತ್ತು ಇಂಡಿಯಾ? ಏನಾದರೂ ಯಾವತ್ತಾದ್ರೂ ಕಷ್ಟ ಕಾಲದಲ್ಲಿ ಸಿಕ್ಕಾಕೊಂಡಿದ್ವಾ? ದುಡ್ಡಿಲ್ಲದೆ ಇತ್ತ, ಅಕ್ಕಿ ಇಲ್ಲದೆ ಇತ್ತ, ಊಟ ಇಲ್ಲದೆ ಇತ್ತ, ನೀರಿಲ್ಲದೆ ಇತ್ತ, ಏನಿತ್ತು? ಎಲ್ಲವನ್ನೂ ನಡ್ಕೊಂಡು ಬರ್ತಾ ಇದೆ. ಈಕ್ವೇಟರ್ ಸಿಸ್ಟಮ್ ಪ್ರಕಾರ 20 ವರ್ಷಕ್ಕೆ ಒಂದು ಸಲ ಬಂದ್ಬಿಟ್ಟು ಒಂದು ಈಕ್ವೇಟರ್ ಸಿಸ್ಟಮ್ ತಿರುಗಬೇಕಂದ್ರೆ 20ರಿಂದ 25 ವರ್ಷ ಆಗುತ್ತೆ. ಆ 20ರಿಂದ 25 ವರ್ಷ ಆ ಮಳೆಗಾಲ ಹಾಗೆ ಸಿಸ್ಟಮ್ ಆಗುತ್ತೆ. ಈ 20 ವರ್ಷ ಚೆನ್ನಾಗಿ ಮಳೆ ಬರುತ್ತೆ, ಆಮೇಲೆ 20 ವರ್ಷ ಕಮ್ಮಿ ಆಗುತ್ತೆ ಮಳೆ ಬರೋದು.
70 ವರ್ಷ ಕಾಂಗ್ರೆಸ್ ಅವ್ರು ಲೂಟಿ ಹೊಡೆದ್ರಂತಲ್ಲ ಸರ್.
ಅದು ಲೂಟಿ ಹೊಡೆದ್ರೆ ಎಲ್ಲಿಟ್ಟಿದ್ದೀವಿ ಅದನ್ನು ತೊಗೊಳಕ್ಕೆ ಹೇಳಿ ಅವ್ರನ್ನೇ. ನಾವು ಲೂಟಿ ಹೊಡೆದು ಇಟ್ಕೊಂಡಿದ್ದೀವಲ್ಲ ಕಾಂಗ್ರೆಸ್ ಅವರು, ಅದನ್ನು ಅವರೇ ತೊಗೊಳಕ್ಕೆ ಹೇಳಿ, ಇಲ್ಲ ತೋರ್ಸಕ್ಕೆ ಹೇಳಿ, ಎಲ್ಲಿದೆ ಅಂತ ತೋರ್ಸಕ್ಕೆ ಹೇಳಿ. ಇಲ್ಲ ನಿಮ್ಮ ಕೈಯಲ್ಲ ಸರ್ಕಾರ ಇದೆಯಲ್ಲ, ED ಇದೆ, ಇನ್ಕಮ್ ಟ್ಯಾಕ್ಸ್ ಇದೆ, ಯಾರು ಇದಾರಲ್ಲ ಅವ್ರನ್ನೆಲ್ಲ ಕಳಿಸಿ ರೈಡ್ ಮಾಡಿಸಿ.
ಸರ್ ಈಗ.